ಮಾರ್ಕೆಟಿಂಗಲ್ಲಿ ನನ್ನ ಮೇಜರ್ ಇದೆ, ಸೊ ಪಪ್ಪ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡೋಣ ಅಂತ ಇದ್ದೀನಿ.
ಸೊ ಪಪ್ಪನ ಪೊಲಿಟಿಷಿಯನ್ ಆಗಿ ಹಾಗೇನೇ ಬಿಸ್ನೆಸ್ ಮ್ಯಾನ್ ಆಗು ಕೂಡ ನೋಡಿದ್ದೀರಾ. ಸೊ ಯಾವುದನ್ನ ನೀವು ಚೂಸ್ ಮಾಡ್ಕೊತೀರಾ ನಿಮ್ಮ ಲೈಫಲ್ಲಿ ಏನಾದ್ರು ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ರೆ?
ಪಾಲಿಟಿಕ್ಸ್ ನಾನು ಅದರಿಂದ ಸ್ವಲ್ಪ ದೂರನೇ ಇರ್ತೀನಿ. I think business, jewellery business interest ಇದೆ, ಸೊ ಅದರಲ್ಲಿ ಮುಂದೆ ಹೋಗೋಣ ಅಂತ.
ನೀವು ಜ್ಯುವೆಲರಿ ಬಿಸ್ನೆಸ್ಸಿಗೆ ಏನಾದ್ರು ಬರ್ತೀನಿ ಅಂದಾಗ ಪಪ್ಪನ ಸಜೆಷನ್ಸ್ ಏನಾಗಿತ್ತು? ಅಂದರೆ ಕಲಿಯೋ ವಿಚಾರದಲ್ಲಿರ್ಬೋದು, ಏನಾದ್ರು ಸಜೆಷನ್ಸ್ ಕೊಟ್ಟಿದ್ದಾರಾ?
ಪಪ್ಪ ಯಾವಾಗಲೂ ಫುಲ್ ಎಂಕರೇಜಿಂಗ್ ಆಗೇ ಇದ್ದಾರೆ. ಬನ್ನಿ, ನೋಡಿ, ಕಲ್ತ್ಕೊಳ್ಳಿ ಅಂತ ಎಂಕರೇಜ್ ಮಾಡ್ತಾನೆ ಇರ್ತಾರೆ.
ಶ್ರೇಯ ಅವರೇ, ಮನೆಯ ಮುದ್ದಿನ ಮಗಳು, ಮೊದಲನೇ ಮಗಳು ನೀವು ಕೂಡ. ಸೊ ಅಪ್ಪ ನಿಮಗೆ ಯಾವ ಥರ ಸಜೆಷನ್ಸ್ ಕೊಡ್ತಾ ಇರ್ತಾರೆ?
ನಮ್ಮ ಪಪ್ಪ ನಂಗೆ ಯಾವಾಗಲೂ ಒಂದೇ ಮಾತು ಹೇಳಿದ್ದು, ನೀನು ನನಗೆ ಮಗಳಲ್ಲ, ಯಾವತ್ತೂ ಮಗ ಥರ. So don't ever consider yourself as a daughter. So ಆತ ಗಂಡು ಮಕ್ಕಳು ಮಾಡದೇ ಇರೋದು ಏನೂ ಇಲ್ಲ, ಎಲ್ಲ ನೀನು ಸಾಧಿಸ್ಬೋದು, ಬಿಸ್ನೆಸ್, ಅಂಗಡಿ, ಪಾಲಿಟಿಕ್ಸ್ ಎಲ್ಲ. ಯಾವಾಗಲೂ ಸಪೋರ್ಟಿವ್ ಆಗೇ ಇರ್ತಾರೆ. ಅವ್ರು ಯಾವತ್ತೂ ನಮ್ಗೆ ಹೇಳಿಲ್ಲ ನೀವು ಬಿಸ್ನೆಸ್ಸಿಗೆ ಬರಬಾರ್ದು, ಈ ಕರಿಯರ್ ಪಾತ್ ಚೂಸ್ ಮಾಡಬೇಕು, ಅದು ಇದು. ಚಿಕ್ಕ ವಯಸ್ಸಿಂದಾನು ಮೋಟಿವೇಟಿಂಗ್ ಆಗೇ ಇದ್ದಾರೆ, ಬನ್ನಿ ಅಂಗಡಿಗೆ, you are also a part of the fam family business ಅಂತಲೇ ಹೇಳ್ತಿದ್ದಾರೆ.
ಒಂದು ಕಡೆ ಮಾವನವರು ಪೊಲಿಟಿಷಿಯನ್, ಒಂದು ಕಡೆ super business man, successful business man. So ಈ ಮನೆಯಿಂದ ಪ್ರಪೋಸಲ್ ಬಂದಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದಂಥ ಒಪಿನಿಯನ್ ಇತ್ತು?
ನಮ್ಮ ಮನೇಲಿ it's mo not more than money ಅಲ್ಲ, it's about family, ಹೆಂಗೆ ಕ್ಯಾರೆಕ್ಟರು. ಇವತ್ತವರೆಗೂ ನನ್ನ ಔಟ್ಸೈಡರ್ ಆಗಿ ಟ್ರೀಟ್ ಮಾಡಿಲ್ಲ, ಅವರ ಮಗ ಥರನೇ ನೋಡಿದ್ದಾರೆ. They have taken good care of me and I also ನನಗೂ I don't feel like an outsider ಇಲ್ಲಿ, ಅವ್ರ ಮನೆಯವ್ರ ಥರನೇ ಫೀಲ್ ಆಗುತ್ತೆ. So that is more important than money. Money ಬರುತ್ತೆ ಹೋಗುತ್ತೆ, but it's more about the family values and how the family goes forward.